ಸಮಯದ ಅಭಾವ, ಎಲ್ಲರೂ ನಮ್ಮ ಗಣ್ಯರು ಮಾತನಾಡೋರಿದ್ರು. ಆದ್ರ ಸಾಹೇಬರು ಇನ್ನೊಂದು ಎರಡ್ ಮೂರು ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದ್ರಿಂದ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಅವ್ರಿಗೆ ಅನಿ ಮಾಡಿಕೊಡೋಣ. ಇಷ್ಟೇ ಕೊನೆಯದಾಗಿ ಹೇಳೋದು, ಅವ್ರು ಸದಾ ನಮ್ಮ ಬೆನ್ನೆಲುಬಾಗಿರ್ಲಿ. ಮುಂದಿನ ಬರುವ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದಲಿಂಗೇಶ್ವರ ಮಠಕ್ಕೆ ನಮ್ಮ ಸೌಕಾರ ಬರ್ಲಿ ಎನ್ನುವಂತ ಮಾತನ್ನು ಹೇಳ್ತಾ, ಅವ್ರ ಮುಖ್ಯಮಂತ್ರಿಗಳಾಗಿ ಬಂದ ತಕ್ಷಣನೇ ಈ ಮಠ ಅವ್ರ ಕಡೆಯಿಂದನೇ ಉದ್ಘಾಟನೆಯನ್ನು ಮಾಡಿಸ್ತೇನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮಿಂದ ಈಗ ಸಾಹೇಬ್ರು ನಮ್ಮನ್ನೆಲ್ಲ ಕುರಿತು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ.
ಸಮಯದ ಅಭಾವ, ಎಲ್ಲರೂ ನಮ್ಮ ಗಣ್ಯರು ಮಾತನಾಡೋರಿದ್ರು. ಆದ್ರ ಸಾಹೇಬ್ರು ಇನ್ನೊಂದು ಎರಡ್ ಮೂರು ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದ್ರಿಂದ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಅವ್ರಿಗೆ ಅನಿ ಮಾಡಿಕೊಡೋಣ. ಇಷ್ಟೇ ಕೊನೆಯದಾಗಿ ಹೇಳೋದು, ಅವ್ರು ಸದಾ ನಮ್ಮ ಬೆನ್ನೆಲುಬಾಗಿರ್ಲಿ. ಮುಂದಿನ ಬರುವ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದಲಿಂಗೇಶ್ವರ ಮಠಕ್ಕೆ ನಮ್ಮ ಸೌಕಾರ ಬರ್ಲಿ ಎನ್ನುವಂತ ಮಾತನ್ನು ಹೇಳ್ತಾ, ಅವ್ರ ಮುಖ್ಯಮಂತ್ರಿಗಳಾಗಿ ಬಂದ ತಕ್ಷಣನೇ ಈ ಮಠ ಅವ್ರ ಕಡೆಯಿಂದನೇ ಉದ್ಘಾಟನೆಯನ್ನು ಮಾಡಿಸ್ತೇನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮಿಂದ ಈಗ ಸಾಹೇಬ್ರು ನಮ್ಮನ್ನೆಲ್ಲ ಕುರಿತು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ.
ಸಮಯದ ಅಭಾವ, ಎಲ್ಲರೂ ನಮ್ಮ ಗಣ್ಯರು ಮಾತನಾಡೋರಿದ್ರು. ಆದ್ರ ಸಾಹೇಬ್ರು ಇನ್ನೊಂದು ಎರಡ್ ಮೂರು ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದ್ರಿಂದ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಅವ್ರಿಗೆ ಅನಿ ಮಾಡಿಕೊಡೋಣ. ಇಷ್ಟೇ ಕೊನೆಯದಾಗಿ ಹೇಳೋದು, ಅವ್ರು ಸದಾ ನಮ್ಮ ಬೆನ್ನೆಲುಬಾಗಿರ್ಲಿ. ಮುಂದಿನ ಬರುವ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದಲಿಂಗೇಶ್ವರ ಮಠಕ್ಕೆ ನಮ್ಮ ಸೌಕಾರ ಬರ್ಲಿ ಎನ್ನುವಂತ ಮಾತನ್ನು ಹೇಳ್ತಾ, ಅವ್ರ ಮುಖ್ಯಮಂತ್ರಿಗಳಾಗಿ ಬಂದ ತಕ್ಷಣನೇ ಈ ಮಠ ಅವ್ರ ಕಡೆಯಿಂದನೇ ಉದ್ಘಾಟನೆಯನ್ನು ಮಾಡಿಸ್ತೇನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮಿಂದ ಈಗ ಸಾಹೇಬ್ರು ನಮ್ಮನ್ನೆಲ್ಲ ಕುರಿತು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ.